ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು doctor Vishwanath Bhagwat, astrologer, vastu consultant. Simple ಆಗಿರ್ತಕ್ಕಂತಹ ಪ್ರಿಡಿಕ್ಷನ್ ಬೇಕು, ಸಿಂಪಲ್ ಆಗಿರ್ತಕ್ಕಂತಹ ಆಸ್ಟ್ರಾಲಜಿ ಬೇಕು, ಬಟ್ ಅಕ್ಯುರೇಟ್ ಆಗಿರಬೇಕು. ಈ ನಿಟ್ಟಿನಲ್ಲಿ ಇವಾಗ ಜೂನ್ ಎರಡು ಸಾವಿರದ ಇಪ್ಪತ್ತೈದರ ಮಕರ ರಾಶಿಯ ಅಕ್ಯುರೇಟ್ ಮಾಸ ಭವಿಷ್ಯವನ್ನು ನೋಡುವಂತಹ ಸಂದರ್ಭ. ಪ್ರಪ್ರಥಮವಾಗಿ ನಿಮಗೆ ಒಂದಷ್ಟು ಲಕ್ಕಿಯೆಸ್ಟ್ ಡೇಟ್ಗಳನ್ನು ಕೊಡ್ತೇನೆ, ನೋಟ್ ಮಾಡ್ಕೊಳ್ಳಿ. ಈ ಡೇಟ್ಗಳು ನಿಮಗೆ ಎಲ್ಲ ಕೆಲಸಗಳಲ್ಲೂ ಕೂಡ ನೈಂಟಿ ನೈನ್ ಪರ್ಸೆಂಟ್ ನಿಮಗೆ ಉತ್ತಮವಾದಂತಹ ರಿಸಲ್ಟನ್ನು ಕೊಡುವಂತಹ ಡೇಟ್ಗಳಾಗಿದ್ದಾವೆ. ನೋಡಿ, ಲಕ್ಕಿ ಡೇಟ್ಸನ್ನು ನೋಟ್ ಮಾಡ್ಕೊಳ್ಳಿ. ಎಂಟು, ಒಂಬತ್ತು, ಹದಿನಾರು, ಹದಿನೇಳು, ಹದಿನೆಂಟು, ಇಪ್ಪತ್ತಾರು, ಇಪ್ಪತ್ತೇಳು. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಎಂಟು, ಒಂಬತ್ತು, ಹದಿನಾರು, ಹದಿನೇಳು, ಹದಿನೆಂಟು, ಇಪ್ಪತ್ತಾರು, ಇಪ್ಪತ್ತೇಳು. ಇವು ಓನ್ಲಿ ಡೇಟ್, ದಿನಾಂಕಗಳು. ಈ ದಿನಾಂಕಗಳು ನಿಮಗೆ ಲಕ್ಕಿಯೆಸ್ಟ್ ಡೇಟು. ಅದೇ ರೀತಿಯಾಗಿ ಅಶುಭ ದಿನಾಂಕಗಳು ಒಂದು, ಮೂರು, ಐದು, ಏಳು, ಇಪ್ಪತ್ನಾಲ್ಕು, ಇಪ್ಪತ್ತೈದು ನಿಮಗೆ ಅಶುಭ ದಿನಾಂಕಗಳು. ಈ ಡೇಟ್ಗಳಲ್ಲಿ ಯಾವುದೇ ರೀತಿಯಾದಂತಹ ಕೆಲಸಗಳನ್ನ ಮಾಡಕ್ಕೆ ಹೋಗಬೇಡಿ. ಜೂನ್ ಎರಡು ಸಾವಿರದ ಇಪ್ಪತ್ತೈದು ಮಕರ ರಾಶಿಗೆ ಇವು ಅಷ್ಟು ಶೋಭೆಯನ್ನ ಅಥವಾ ಯಶಸ್ಸನ್ನ ತಂದುಕೊಡೋದಿಲ್ಲ. ಲಕ್ಕಿ ಡೇಟ್ಸು, ಅನ್ಲಕ್ಕಿ ಡೇಟ್ಸ್ ಅನ್ನ ಹೇಳಿದ್ದೇನೆ. ಇನ್ನು ಮಕರ ರಾಶಿಯ ಗ್ರಹ ಸ್ಥಿತಿಗಳನ್ನ ನೋಡ್ತಾ ಹೋಗಬೇಕು. ತುಂಬಾ ಜನರಿಗೆ ಪ್ರಶ್ನೆ ಇದೆ, ಗುರುಗಳೇ ರಾಶಿಯಿಂದ ನೋಡ್ಬೇಕಾ, ಅಂದ್ರೆ ಚಂದ್ರನ ಸ್ಥಾನದಿಂದ ನೋಡ್ಬೇಕಾ ಅಥವಾ ಲಗ್ನದ ಆಧಾರದ ಮೇಲೆ ಭವಿಷ್ಯ ನೋಡ್ಬೇಕಾ ಅಂತ. ಪರ್ಫೆಕ್ಟ್ ಯಾವ್ದ್ರಲ್ಲಿ ಬರುತ್ತೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋದಾದ್ರೆ ನೋಡಿ, ನಿಮ್ಮ ರಾಶಿಗೆ ಪ್ರತಿಯೊಂದು ಲಗ್ನಗಳಿಗೂ ಏನೇನು ಬದಲಾವಣೆ ಆಗತ್ತೆ ಅನ್ನುವಂಥದ್ದನ್ನು ಕೂಡ ನಾನು ಇನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೇನೆ. ಮೊದಲು ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ನೋಡಿ, ಮಕರ ರಾಶಿಗೆ ಉತ್ತರಾಷಾಢ, ಶ್ರವಣ, ಧನಿಷ್ಠ ನಕ್ಷತ್ರಕ್ಕೆ ಮಕರ ರಾಶಿ ಬರುತ್ತೆ. ಮಕರ ರಾಶಿಯ ಧನಾಧಿಪತಿಯಾಗಿರ್ತಕ್ಕಂಥವನು, ಎರಡನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶನಿ ಮೂರನೇ ಮನೆಯಲ್ಲಿದ್ದಾನೆ. ಅಂದ್ರೆ ಉತ್ತರಾಭಾದ್ರ ನಕ್ಷತ್ರದ ಎರಡನೇ ಚರಣ ಮೀನರಾಶಿಯಲ್ಲಿ ಶನಿ ಪರಮಾತ್ಮ ಇದ್ದಾನೆ. ರಾಹು ಎರಡನೇ ಮನೆಯಲ್ಲಿ, ಅಂದ್ರೆ ಪೂರ್ವಾಭಾದ್ರ ನಕ್ಷತ್ರದ ಮೂರನೇ ಚರಣ ಕುಂಭರಾಶಿಯಲ್ಲಿ ರಾಹು ಇದ್ದಾರೆ. ಅದೇ ರೀತಿಯಾಗಿ ಪಂಚಮಾಧಿಪತಿ ಮತ್ತು ಕರ್ಮಾಧಿಪತಿ ಆಗಿರ್ತಕ್ಕಂತಹ ಶುಕ್ರ, ಅಂದ್ರೆ ಐದನೇ ಮನೆ ಮತ್ತು ಹತ್ತನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಶುಕ್ರ ನಾಲ್ಕನೇ ಮನೆಯಲ್ಲಿದ್ದಾರೆ. ಅಂದ್ರೆ ಅಶ್ವಿನಿ ನಕ್ಷತ್ರದ ನಾಲ್ಕನೇ ಚರಣದಿಂದ ಭರಣಿ ನಕ್ಷತ್ರದ ನಾಲ್ಕನೇ ಚರಣದವರೆಗೆ ಶುಕ್ರನ ಪ್ರವೇಶವಾಗತ್ತೆ ಅಥವಾ ಶುಕ್ರನ ಸಂಚಾರವಾಗತ್ತೆ. ಈ ಸಂದರ್ಭದಲ್ಲಿ ಅಶ್ವಿನಿ ಭರಣಿ ಅಂದ್ರೆ ಅಶ್ವಿನಿ ನಕ್ಷತ್ರದ ಒಂದು, ಎರಡು, ಮೂರು, ನಾಲ್ಕನೇ ಚರಣದವರು ಮತ್ತು ಭರಣಿ ನಕ್ಷತ್ರದಿಂದ ಒಂದು, ಎರಡು, ಮೂರು, ನಾಲ್ಕು ಈ ಚರಣದವರಿಗೆ ವಿಶೇಷವಾದಂತಹ ಯೋಗಗಳು ಬರುತ್ತೆ ಶುಕ್ರನಿಂದ ಅನ್ನುವಂಥದ್ದನ್ನು ನಂತರ ತಿಳಿಸ್ಕೊಡ್ತಾ ಹೋಗ್ತೇನೆ. ಅಷ್ಟಮಾಧಿಪತಿ ಆಗಿರ್ತಕ್ಕಂತಹ ರವಿ ಪಂಚಮದಿಂದ ಷಷ್ಟಮಕ್ಕೆ, ಐದನೇ ಮನೆಯಿಂದ ಆರನೇ ಮನೆಗೆ ಪ್ರವೇಶವನ್ನು ಮಾಡ್ತಾರೆ. ಅಂದ್ರೆ ಮೃಗಶಿರಾ ನಕ್ಷತ್ರದ ಎರಡನೇ ಚರಣದಿಂದ ಆರಿದ್ರ ನಕ್ಷತ್ರದ ಎರಡನೇ ಚರಣದವರೆಗೂ ಕೂಡ. ಆರು ಮತ್ತು ಒಂಬತ್ತನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಬುಧ ಆರನೇ ಮನೆಯಿಂದ ಏಳನೇ ಮನೆಗೆ, ಅಂದ್ರೆ ಆರಿದ್ರ ನಕ್ಷತ್ರದ ಎರಡನೇ ಚರಣ ಮಿಥುನ ರಾಶಿಯಿಂದ ಪುಷ್ಯಮಿ ನಕ್ಷತ್ರದವರೆಗೆ, ಬುಧನೇ ಲಾಂಗೆಸ್ಟ್ ನಕ್ಷತ್ರ ರಾಶಿಯನ್ನ ವೆರಿ ಶಾರ್ಟ್ ಪೀರಿಯಡ್ ಅಲ್ಲಿ ಸಂಚಾರ ಮಾಡ್ತಕ್ಕಂಥವ್ರು. ಪುಷ್ಯಮಿ ನಕ್ಷತ್ರದ ಒಂದನೇ ಚರಣದವರೆಗೆ ಬುಧನ ಸಂಚಾರವಿರುತ್ತೆ.
ಮೂರು ಮತ್ತು ಹನ್ನೆರಡನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಗುರು, ಅಂದರೆ ವ್ಯಯಾಧಿಪತಿ ಆಗಿರ್ತಕ್ಕಂತಹ ಗುರು ಆರನೇ ಮನೆಯಲ್ಲಿದ್ದಾರೆ. ಮೃಗಶಿರಾ ನಕ್ಷತ್ರದ ನಾಲ್ಕನೇ ಚರಣದಿಂದ ಆರಿದ್ರಾ ನಕ್ಷತ್ರದ ಒಂದನೇ ಚರಣದವರೆಗೆ. ಸುಖಾಧಿಪತಿ ಮತ್ತು ಲಾಭಾಧಿಪತಿ ಅಂದರೆ ನಾಲ್ಕನೇ ಮತ್ತು ಹನ್ನೊಂದನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಕುಜ ಅಷ್ಟಮದಲ್ಲಿ ಎಂಟನೇ ಮನೆಯಲ್ಲಿ. ಮಘಾ ನಕ್ಷತ್ರ ಒಂದನೇ ಚರಣದಿಂದ ನಾಲ್ಕನೇ ಚರಣದವರೆಗೆ ಕುಜನ ಪ್ರವೇಶವಾಗುತ್ತೆ, ಸಿಂಹರಾಶಿಯಲ್ಲಿದ್ದಾರೆ. ಕೇತು ಎಂಟನೇ ಮನೆಯಲ್ಲಿ ಉತ್ತರಾ ಫಲ್ಗುಣಿ ನಕ್ಷತ್ರದ ಒಂದನೇ ಚರಣಕ್ಕೆ. ಇದು ಅಲ್ಟಿಮೇಟ್ ಗ್ರಹ ಸ್ಥಿತಿಗಳು. ಹಾಗಾದರೆ ಈ ಗ್ರಹ ಸ್ಥಿತಿಯ ಆಧಾರದ ಮೇಲೆ ಮಕರ ರಾಶಿಯವರಿಗೆ ಜೂನ್ ಎರಡು ಸಾವಿರದ ಇಪ್ಪತ್ತೈದು ಹೇಗಿರುತ್ತೆ ಅನ್ನುವಂಥದ್ದನ್ನು ಯೋಚನೆ ಮಾಡ್ತಾ ಹೋಗೋದಾದ್ರೆ, ಶನಿ ಮೂರನೇ ಮನೆಯಲ್ಲಿದ್ದಾನೆ. ಶನಿಯಿಂದ ನೀವು ಉತ್ತಮವಾದಂತಹ ಫಲವನ್ನು ಅಪೇಕ್ಷೆ ಪಡಬಹುದು. ಕರ್ಮಾಧಿಪತಿ ಮತ್ತು ಆಯುಷ್ಯಾಧಿಪತಿ ಅಂತ ಹೇಳ್ತೇವೆ. ಆಯುಷ್ಯಕಾರಕನಾಗಿರ್ತಕ್ಕಂಥವನು ಶನಿ. ನಮಗೆ ಎಷ್ಟು ವರ್ಷ ಆಯುಷ್ಯ ಇದೆ, ಆ ಆಯುಷ್ಯ ಉದ್ದಕ್ಕೂ ಕೂಡ ಏನೇನು ಸಾಧನೆಗಳನ್ನ ಮಾಡ್ತೀರಿ, ಏನೇನು ಕೆಲಸಗಳನ್ನ ಮಾಡ್ತೀರಿ, ಯಾವ ರೀತಿಯಾದಂತಹ ಉದ್ಯೋ ಕರ್ಮಗಳನ್ನ ಮಾಡ್ತೀರಿ. ಬರೀ ಕರ್ಮ ಅಂದ್ರೆ ಬರೀ ಉದ್ಯೋಗ ಮಾತ್ರವಲ್ಲ, ನ್ಯಾಯಕರ್ಮಗಳು ಅನ್ನುವಂಥದ್ದಿರುತ್ತೆ. ಆಡುಭಾಷೆಯಲ್ಲಿ ಹೇಳ್ತೇವೆ ನಾವು ನ್ಯಾಯಕರ್ಮಗಳು ಅನ್ನುವಂಥದ್ದು. ಏನು ಆ ನ್ಯಾಯಕರ್ಮಗಳು ಅಂತಂದ್ರೆ, ನ್ಯಾಯಯುತವಾಗಿರ್ತಕ್ಕಂತಹ ಕೆಲಸ ಕಾರ್ಯಗಳನ್ನ ನಾನು ಮಾಡಿದ್ದೇನೆ ಅನ್ನುವಂಥದ್ದು. ಫಿಲಾಸಫಿ ಅಂತ ಅನ್ಸುತ್ತೆ ತುಂಬಾ ಜನರುಗಳಿಗೆ, ಬಟ್ ಅದು ಸತ್ಯ ಅನ್ನುವಂಥದ್ದನ್ನ ನೆನಪಿಟ್ಕೋಬೇಕು. ಅಂತಹ ಅಧಿಪತಿಯಾಗಿರ್ತಕ್ಕಂತಹ ಶನಿ ಮೂರನೇ ಮನೆಯಲ್ಲಿದ್ದಾನೆ. ಮಕರ ರಾಶಿಯವರು ಜೂನ್ ತಿಂಗಳಿನಲ್ಲಿ ನ್ಯಾಯ ಅನ್ಯಾಯಗಳ ಬಗ್ಗೆ ತುಂಬಾ ಯೋಚನೆಯನ್ನು ಮಾಡ್ತೀರಿ, ಧರ್ಮ ಅಧರ್ಮಗಳ ಬಗ್ಗೆ ತುಂಬಾ ಯೋಚನೆಯನ್ನು ಮಾಡ್ತೀರಿ. ಅಂಡ್ ಶನಿ ಉತ್ತಮವಾಗಿರ್ತಕ್ಕಂತಹ ಸ್ಥಾನದಲ್ಲಿರೋದ್ರಿಂದ ಗೋಚಾರದಲ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಹೋಗ್ತೀರಿ ಅಂಡ್ ಯಶಸ್ಸು ಸಿಗ್ತಾ ಹೋಗುತ್ತೆ. ಇದು ಧರ್ಮ ಕರ್ಮಗಳ ವಿಚಾರವಾಯಿತು. ಉದ್ಯೋಗ ಅನ್ನುವಂತಹ ವಿಚಾರವನ್ನ ತೆಗೆದುಕೊಂಡ್ರೆ ಶನಿ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಅನ್ನ ಕೊಡ್ತಾನೆ. ಹೊಸ ಉದ್ಯೋಗ ಹುಡುಕುವಂಥವ್ರಿಗೆ ಉದ್ಯೋಗ ಸಿಗತ್ತೆ, ಉದ್ಯೋಗದಲ್ಲಿ ಇರ್ತಕ್ಕಂಥವ್ರಿಗೆ ಪ್ರಮೋಷನ್ ಇನ್ಕ್ರಿಮೆಂಟ್ಗಳ ಸಾಧ್ಯತೆ ಇದೆ. ಅಥವಾ ದೊಡ್ಡದಾಗಿ ಪ್ರಮೋಷನ್ ಇನ್ಕ್ರಿಮೆಂಟ್ ಆಗಲಿಲ್ಲ ಅಂತಂದ್ರೂ ಕೂಡ ಒಂದು ಚಿಕ್ಕದಾಗಿರ್ತಕ್ಕಂತಹ ಪೂರಕ ವಾತಾವರಣ, ನಿಮಗೆ ಯಾವ ರೀತಿಯಾದಂತಹ ಎನ್ವಿರಾನ್ಮೆಂಟ್ ಬೇಕಿತ್ತೋ ಅದೆಲ್ಲವೂ ಕೂಡ ಮಕರ ರಾಶಿಯವರಿಗೆ ಜೂನಲ್ಲಿ ಸಿಗತ್ತೆ. ಇದು ಕಟ್ಟಿಟ್ಟ ಬುತ್ತಿ, ಶತಸಿದ್ಧ, ನೆನಪಿಟ್ಕೊಳ್ಳಿ. ಶನಿ ಪರಮಾತ್ಮನ ಅನುಗ್ರಹ ನಿಮ್ಮ ಮೇಲೆ ಇದೆ. ರಾಹು ದ್ವಿತೀಯದಲ್ಲಿ ಆರೋಗ್ಯ ಚೆನ್ನಾಗಿರತ್ತಾ ಅಂತ ಕೇಳಿದ್ರೆ ಎರಡನೇ ಮನೆಯಲ್ಲಿರ್ತಕ್ಕಂಥವನು ರಾಹು. ಹಾಗಾಗಿ ಅದು ಶನಿಯ ಮನೆ. ಶನಿ ಯಾವ ಬಲವನ್ನು ಕೊಡ್ತಾನೋ ಅದೇ ರೀತಿಯಾದಂತಹ ಬಲವನ್ನು ಕೊಡುವಂತಹದ್ದು ರಾಹುಗೆ. ಅಂದ್ರೆ ಯಾವ ಗ್ರಹಗಳ ಸ್ಥಾನದಲ್ಲಿದ್ದಾರೋ ಆ ರೀತಿಯಾದಂತಹ ಬಲವನ್ನು ಕೊಡ್ತಾರೆ, ಫಲವನ್ನು ಕೊಡ್ತಾರೆ. ಹಾಗಾಗಿ ರಾಹು ಶನಿಯ ಮನೆಯಲ್ಲಿರ್ತಕ್ಕಂಥದ್ರಿಂದ ಶನಿ ಒಳ್ಳೆಯ ಫಲವನ್ನು ಕೊಡೋದ್ರಿಂದ ಆರೋಗ್ಯಕ್ಕೂ ಉತ್ತಮವಾದಂತಹ ಅಭಿವೃದ್ಧಿ ಇದೆ, ಉತ್ತಮ ಆರೋಗ್ಯವನ್ನ ಪ್ರಾಪ್ತ ಮಾಡಿಕೊಳ್ತೀರಿ. ಒಂದು ವಿಶೇಷವಾಗಿ ಯಂಗೆಸ್ಟ್ ಇರೋರಿಗೆ ಗೊತ್ತಾಗೋದಿಲ್ಲ, ಸ್ವಲ್ಪ ಓಲ್ಡ್ ಏಜ್ ಆಗ ಆದಂಥವರಿಗೆ ಇದು ಸ್ವಲ್ಪ ಆರೋಗ್ಯದ ಕಡೆಗೆ, ಅಂದ್ರೆ ಇಷ್ಟು ದಿನ ಅನಾರೋಗ್ಯ ಇತ್ತು ಅಂತ ಹೇಳುವಂಥವ್ರಿಗೆ ಒಳ್ಳೆಯ ಆರೋಗ್ಯ ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ತಿಂಗಳು ಜೂನ್ ತಿಂಗಳು. ಹಾಗಾಗಿ ರಾಹು ಶನಿಯಿಂದ ನಿಮ್ಗೆ ಯಾವುದೇ ರೀತಿಯಾದಂತಹ ತೊಂದರೆಗಳಿಲ್ಲ. ಇನ್ನು ಶುಕ್ರನ ಪ್ಲೇಸ್ಮೆಂಟ್ ನೋಡ್ತಾ ಹೋದ್ರೆ ನೋಡಿ, ಶುಕ್ರನಿಗೆ ಗೋಚಾರದಲ್ಲಿ ಶುಭ ಮತ್ತು ಶನಿ ಮಿತ್ರನೂ ಆಗಿದ್ದಾನೆ. ಯಾಕೆ ಹೇಳಿದ ಶನಿಯನ್ನು ಸೇರಿಸ್ಕೊಂಡೆ ಅಂತಂದ್ರೆ ಮಕರ ರಾಶಿಯಾಧಿಪತಿ, ರಾಶಿಯ ಅಧಿಪತಿ ಆಗಿರ್ತಕ್ಕಂಥನು ಶುಕ್ರನಿಗೆ ಮಿತ್ರನಾಗಿದ್ದಾನೆ. ಸೊ ಹಾಗಾಗಿ ಶುಕ್ರನಿಗೆ ಗೋಚಾರದಲ್ಲಿ ನಾಲ್ಕನೇ ಮನೆಯಲ್ಲಿರ್ತಕ್ಕಂಥದ್ರಿಂದ ಆರ್ಥಿಕ ಅಭಿವೃದ್ಧಿ, ಫೈನಾನ್ಷಿಯಲ್ ಗ್ರೋತ್, ಇನ್ಕಮಿಂಗ್ ಫ್ಲೋ ತುಂಬಾ ಚೆನ್ನಾಗಿರುತ್ತೆ. ಇಷ್ಟು ದಿನ ಮಕರ ರಾಶಿಯವರು ಸಫರ್ ಆಗಿದ್ದೀರಿ, ಇನ್ನು ಮುಂದೆ ಒಳ್ಳೆಯ ದಿನ ಬರುತ್ತಾ? ಸಾಡೆ ಸಾತು ಮುಗೀತು, ಇನ್ನಾದರೂ ನಾನು ಎಕನಾಮಿಕಲ್ ಗ್ರೋತ್ ಕಾಣ್ತೀನ, ಮನೆ ಮಾಡ್ತೀನ, ಅಥವಾ ಒಂದು ಪ್ರಾಪರ್ಟಿ ಮಾಡ್ತೀನ, ಅಸೆಟ್ಸ್ ಮಾಡ್ಕೊಳ್ತೀನ, ಉದ್ಯೋಗದಲ್ಲಿ ವ್ಯವಹಾರದಲ್ಲಿ ಯಶಸ್ಸು ಸಿಗತ್ತಾ, ಎಕನಾಮಿಕಲ್ ಗ್ರೋತ್ ನನಗೆ ಸಿಗತ್ತಾ ಅಂತ ಕೇಳಿದ್ರೆ ಜೂನ್ ತಿಂಗಳಿನಲ್ಲಿ ಇದೆಲ್ಲವೂ ಕೂಡ ನಿಮಗೆ ಗ್ರೋತ್ ಆಗತ್ತೆ. ಒಂದು ತಿಂಗಳದ ಫೈನಾನ್ಷಿಯಲ್ ಗ್ರೋತ್ ಸಾಕಾ ನನಗೆ ಅಂತ ಕೇಳಿದ್ರೆ ನೋ, ನೆವರ್, ಸಾಲೋದಿಲ್ಲ. ಆದರೆ ನಿಮಗೆ ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಇನ್ವೆಸ್ಟ್ಮೆಂಟ್ಗಳು, ಶೇರ್ ಮಾರ್ಕೆಟ್ಗೆ ಹೂಡಿಕೆ ಮಾಡುವಂಥದ್ದು, ಇನ್ಶೂರೆನ್ಸ್ ಹೂಡಿಕೆ ಮಾಡುವಂಥದ್ದು, ಯಾವುದೋ ಪ್ರಾಪರ್ಟಿ ಕೊಡುವಂತಹ ಅಡ್ವಾನ್ಸು, ಈ ಥರದ್ದೆಲ್ಲವೂ ಕೂಡ ನಿಮಗೆ ಯಶಸ್ಸನ್ನು ಕೊಡ್ತಾ ಹೋಗುತ್ತೆ. ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಶುಕ್ರನಿಂದ ಸಿಗತ್ತೆ. ಶುಕ್ರ, ಶನಿ, ರಾಹು ಚೆನ್ನಾಗಿದ್ದಾರೆ ಅಂತಂದ್ರೆ ಮಿಕ್ಕಿದ ಗ್ರಹಗಳು ನಿಮಗೆ ಸ್ವಲ್ಪ ತೊಂದರೆಯನ್ನು ಕೊಟ್ಟು ಕಷ್ಟವನ್ನು ಕೊಟ್ಟರು ಕೂಡ ನಿಮ್ಗೆ ಯಾವುದು ಕೌಂಟಿಗೆ ಬರೋದಿಲ್ಲ. Because health ಮನುಷ್ಯ ನೋಡುವಂಥದ್ದು, ಫೈನಾನ್ಷಿಯಲ್ ಸ್ಟೆಬಿಲಿಟಿ ಮತ್ತು ಉದ್ಯೋಗದಲ್ಲಿರುವಂತಹ ವಾತಾವರಣ, ಇದನ್ನ ಮನುಷ್ಯ ಜಾಸ್ತಿ ನೋಡ್ತಾನೆ, ನೋಡಬೇಕು. ರವಿ ಹೆಲ್ತ್ ಕಾರಕನಾಗಿರ್ತಕ್ಕಂಥವನು ನೋಡಿ, ಅಷ್ಟಮ ಅಷ್ಟಮಾಧಿಪತಿ ಆಗಿರ್ತಕ್ಕಂತಹ ರವಿ ಐದನೇ ಮನೆಯಿಂದ ಆರನೇ ಮನೆಗೆ ಪ್ರಾರಂಭದಲ್ಲಿ ಒಂದು ಹದಿನೈದು ದಿನ ಸ್ವಲ್ಪ ಹೆಲ್ತ್ ವೇರಿಯೇಷನ್ ಇರುತ್ತೆ, ಇಲ್ಲ ಅಂತಲ್ಲ. ಅನಾವಶ್ಯಕವಾಗಿರ್ತಕ್ಕಂತಹ ಚಿಂತನೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ, ಎನಿಮಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ, ನಿಮ್ಮ ಬಗ್ಗೆ ಯಾರೋ ಅಪಪ್ರಚಾರಾದಿಗಳನ್ನ ಮಾಡ್ತಕ್ಕಂಥದ್ದಿರುತ್ತೆ. ಬಟ್ ಸಿಕ್ಸ್ತ್ ಹೌಸ್ಗೆ ಬಂದ ಮೇಲೆ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಅನ್ನ ನೀವು ಕಾಣ್ತೀರಿ. Because ಏನು ತೊಂದರೆ ಆಗೋದಿಲ್ಲ. ಶನಿಗೆ ಶತ್ರು ಅಂತ ಅಂದುಕೊಂಡರೂ ಕೂಡ ರವಿ ಸಿಕ್ಸ್ತ್ ಹೌಸ್ ಬಂದಾಗ ನಿಮಗೆ ಸೂರ್ಯನ ಬಲ ತುಂಬಾ ಚೆನ್ನಾಗಿರುತ್ತೆ. ಪ್ರಾರಂಭದಲ್ಲಿ ಒಂದು ಹದಿನೈದು ದಿನ ನೀವೇನು ಮಾಡ್ಕೋಬೇಕು, ಆದಿತ್ಯ ಹೃದಯ ಮಂತ್ರಗಳನ್ನ ಹೇಳ್ಕೋಬೇಕು, ಸೂರ್ಯ ಮಂತ್ರಗಳನ್ನ ಹೇಳ್ಕೋಬೇಕು. ಸೂರ್ಯನಿಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ನಮಸ್ಕಾರ ಹಾಕ್ಕೊಡ್ಬೇಕು, ನೀನು ನನ್ನ ರಾಶಿನಲ್ಲಿ ಚೆನ್ನಾಗಿಲ್ಲಂತೆ, ನಿನ್ನಿಂದ ನನಗೆ ಒಳ್ಳೆಯ ರಿಸಲ್ಟ್ ಬೇಕು, ಒಳ್ಳೆಯ ಫಲ ಬೇಕು ಅನ್ನೋದನ್ನು ಮಾಡ್ಕೊಳ್ಳಿ. ಇಷ್ಟೇ ಸಾಕು ಮನುಷ್ಯನಿಗೆ. ಸೊ ಇದು ಉತ್ತಮವಾದಂತಹ ಫಲವನ್ನು ಕೊಡ್ತಾ ಹೋಗುತ್ತೆ. ಇನ್ನು ನೋಡಿ, ಆರು ಮತ್ತು ಒಂಬತ್ತನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಬುಧ ಆರರಿಂದ ಏಳನೇ ಮನೆಗೆ, ಅಂದ್ರೆ ಪ್ರಾರಂಭದಲ್ಲಿ ಅವನು ಅವನದೇ ಆಗಿರ್ತಕ್ಕಂತಹ ಮನೆಯಲ್ಲಿರ್ತಾನೆ, ಸ್ವಸ್ಥಾನದಲ್ಲಿ, ಷಷ್ಠಮಾಧಿಪತಿ ಷಷ್ಠಮ ಸ್ಥಾನದಲ್ಲೇ ಇದ್ದಾನೆ. ಸಪ್ತಮಕ್ಕೆ ಹೋದ ನಂತರದಲ್ಲಿ ಏನಾಗತ್ತೆ, ಅದು ಗೋಚಾರದಲ್ಲಿ ಶುಭವೂ ಅಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ವೇರಿಯೇಷನ್ಸ್, ಮಾನಸಿಕವಾದಂತಹ ಫ್ಲಕ್ಚುಯೇಷನ್ಗಳಿರುತ್ತೆ. ಆಗಲೇ ಹೇಳಿದೆ ನಾನು, ಶತ್ರು ಕಾಟ ಇರುತ್ತೆ, ಎನಿಮಿಟಿ ಜಾಸ್ತಿ ಆಗತ್ತೆ ಅನ್ನುವಂಥದ್ದು, ಅದು ನಿಮ್ಮನ್ನ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾ ಹೋಗುತ್ತೆ. ಅಂದ್ಕೊಂಡು ಅಂದುಕೊಂಡಂತಹ ಕೆಲಸಗಳು ಸಕಾಲಕ್ಕೆ ಆಗ್ತಾ ಇಲ್ವಲ್ಲ ಅನ್ನುವಂತಹ ಒಂದಷ್ಟು ಯೋಚನೆ ನಿಮಗೆ ಬರ್ತಾ ಹೋಗುತ್ತೆ. But no need to worry. Vishnu Sahasranama ಮಂತ್ರಗಳು ಪಾರಾಯಣ ಅಥವಾ ವಿಷ್ಣು ಮಂತ್ರಗಳನ್ನ ಹೇಳ್ಕೊಳ್ಳಿ, ಓಂ ನಮೋ ನಾರಾಯಣಾಯ ಅಷ್ಟಾಕ್ಷರ ಮಂತ್ರಗಳನ್ನ ಹೇಳ್ಕೊಳ್ಳಿ, ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಅನ್ನ ಕೊಡುತ್ತೆ. ಎಸ್ಪೆಷಲಿ ನೋಡಿ, ನಾವು ಮಕರ ರಾಶಿಯ ಭವಿಷ್ಯವನ್ನು ನೋಡ್ತಾ ಇದ್ದೇವೆ. ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ, ಮಿಥುನ ಲಗ್ನ ಕರ್ಕಾಟಕ ಲಗ್ನದವರು ಎಕ್ಸ್ಟ್ರೀಮ್ ಅಂದ್ರೆ ವಿಷ್ಣುವಿನ ಆರಾಧನೆಯನ್ನ ಮಾಡಿಕೊಂಡ್ರೆ, ತುಂಬಾ ವಿಷ್ಣುವಿನ ಆರಾಧನೆಯನ್ನ ಮಾಡಿಕೊಂಡ್ರೆ ಮಕರ ರಾಶಿ, ಮಿಥುನ ಲಗ್ನ ಮತ್ತು ಕರ್ಕಾಟಕ ಲಗ್ನ, ಈ ಲಗ್ನದವರು ವಿಷ್ಣುವಿನ ಆರಾಧನೆ ಮಾಡ್ಕೊಳ್ಬೇಕಾಗತ್ತೆ. Because ಬುಧನ ಪೊಸಿಷನ್ ಇಲ್ಲ ನಿಮ್ಮ ರಾಶಿಯಲ್ಲಿ, ನಿಮ್ಮ ನಕ್ಷತ್ರಗಳಲ್ಲಿ ಸಂಚಾರವಾಗ್ತಾ ಇದೆ. ಸೊ ಹಾಗಾಗಿ ಇದನ್ನ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ ಮಿಥುನ ಲಗ್ನ ಮತ್ತು ಕರ್ಕಾಟಕ ಲಗ್ನದವರು. ಅದೇ ರೀತಿಯಾಗಿ ಗುರು ಆರನೇ ಮನೆಯಲ್ಲಿ ಗುರು ಬಲ ಇದೆಯಾ ಮಕರ ರಾಶಿಯವರಿಗೆ? ನೋ, ಗುರು ಬಲ ಇಲ್ಲ. ಗುರು ಬಲ ಇಲ್ಲ ಅಂದ್ರೆ ಸಕ್ಸಸ್ ಆಗತ್ತಾ ಗುರುಗಳೇ ಅಂತ ಕೇಳಿದ್ರೆ ಮಾಡ್ಕೋಬೇಕು. ಆಗುವ ರೀತಿಯಲ್ಲಿ ನಾವು ಗುರುವಿನ ಆರಾಧನೆ ಮಾಡ್ಕೋಬೇಕು. ಗುರುಬಲ ಮಕರ ರಾಶಿ ಇರಬೇಕು. ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಗುರುಬಲ ಇಲ್ಲ ಅನ್ನುವಂಥದ್ದು ಒಂದು ಲೈಫಿನ ಒನ್ ಟ ಒನ್ ಸಲದಲ್ಲೇ ನಡೆಯುವಂತಹ ಕ್ರಿಯೆ ಅನ್ನುವಂಥದ್ದು. ಆದರೆ ಪ್ರತಿನಿತ್ಯದ ಕೆಲಸಗಳಿಗೆ ಸಕ್ಸಸ್ ಬೇಕು ಅಂದ್ರೆ ಗುರು ಚೆನ್ನಾಗಿರಬೇಕು. ಹಾಗಾಗಿ ಗುರು ಬಲಕ್ಕೋಸ್ಕರ ಗುರು ಮಂತ್ರಗಳನ್ನ ಹೇಳ್ಕೊಳ್ಳಿ. ಪ್ರತಿ ಗುರುವಾರ ಗುರುವಾರ ಕಡಲೆಕಾಳು ಸಮರ್ಪಣೆಯನ್ನ ಮಾಡಿ, ಗುರುಮಂದಿರ ದರ್ಶನವನ್ನ ಮಾಡಿ, ಅಥವಾ ಗುರುಪೀಠವನ್ನ, ಗುರುಪಾದುಕಾ ದರ್ಶನವನ್ನ, ಗುರುಪಾದುಕಾ ಪೂಜೆಯನ್ನ, ಗುರು ಸ್ತೋತ್ರಗಳನ್ನ ಹೇಳ್ಕೊಳ್ಳಿ. ಎಕ್ಸ್ಟ್ರೀಮ್ ಗುಡ್ ರಿಸಲ್ಟು ನಿಮಗೆ ಗುರುವಿನಿಂದ ಸಿಗತ್ತೆ. ಗುರು ಬಲ ಅಂದ್ರೆ ಸಕ್ಸಸ್ಸು. ಆ ಸಕ್ಸಸ್ ಬಂದ್ಬಿಟ್ರೆ ನೀವು ಏನು ಮಾಡಿದ್ರೂ ಅದು ಯಶಸ್ಸಾಗ್ತಾ ಹೋಗುತ್ತೆ. ಯಾವುದೇ ವ್ಯವಹಾರ ಮಾಡಿ, ಯಾವುದೇ ಉದ್ಯೋಗ ಮಾಡಿ, ಬಟ್ ಗುರುಬಲ ಬೇಕು. ಮಕರ ರಾಶಿಯವರು ಗುರುಬಲ ಇಲ್ಲ. ಗುರುಬಲಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಗುರು ಶಾಂತಿ ಮಾಡ್ಕೊಳ್ಳಿ, ಗುರು ಮಂತ್ರಗಳನ್ನ ಹೇಳ್ಕೊಳ್ಳಿ, ಒಳ್ಳೇದಾಗತ್ತೆ. ಇನ್ನು ಕುಜ ಅಷ್ಟಮದಲ್ಲಿ, ಎಂಟನೇ ಮನೆಯಲ್ಲಿರ್ತಕ್ಕಂತಹ ಕುಜ ನಿಮಗೆ ಒಳ್ಳೆಯ ಫಲವನ್ನು ಕೊಡ್ತಾನ, ಜೊತೆ ಕೇತು ಕೂಡ ಇದ್ದಾನೆ. ಹಾಗಾಗಿ ಈ ಕುಜ ಮತ್ತೆ ಕೇತುವಿನ ಕಾಂಬಿನೇಷನ್ ಏನಾಗತ್ತೆ, ಭೂಮಿ ವ್ಯವಹಾರಗಳಲ್ಲಿ ಸ್ವಲ್ಪ ಹಿನ್ನಡೆ. ಭೂಮಿ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಕೇಸ್ ವ್ಯಾಜ್ಯಗಳಿದ್ರೆ ಈ ತಿಂಗಳು ಸಂಪೂರ್ಣವಾಗಿ ಮುಂದೂಡ್ಕೊಳ್ಳಿ, ನಿಮಗೆ ಫೇವರೇಬಲ್ ಆದಂತಹ ರಿಸಲ್ಟ್ ಬರೋದಿಲ್ಲ. ಭೂಮಿಯನ್ನು ಮಾರಾಟ ಮಾಡ್ತಕ್ಕಂಥ ಅವಾಯ್ಡ್ ಮಾಡಿ, ಭೂಮಿಯನ್ನು ಕೊಂಡುಕೊಳ್ತಕ್ಕಂಥವ್ರಿದ್ರೆ ಅಡ್ವಾನ್ಸ್, ನಾನು ಪ್ರಾರಂಭದಲ್ಲಿ ಹೇಳಿದೆ ಅಡ್ವಾನ್ಸ್ ಮಾಡಬಹುದು, ಪ್ರಾಪರ್ಟಿ ಮಾಡ್ತೀರಿ, ಅಸೆಟ್ಸ್ ಮಾಡ್ತೀರಿ ಅಂತ ಹೇಳಿದೆ. ಬಟ್ ಇಲ್ಲಿ ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು ಗ್ರಹ ಸ್ಥಿತಿಗಳು, ಲಗ್ನ, ಯಾವ್ಯಾವ ಲಗ್ನದವರಿಗೆ ಇದು ಫೇವರೇಬಲ್ ಅಲ್ಲ ಅಂತ ನೋಡಿದ್ರೆ ಸಿಂಹ ಲಗ್ನದವರಿಗೆ, ಮಕರ ರಾಶಿ ಸಿಂಹ ಲಗ್ನದವರಿಗೆ ಇದು ಫೇವರೇಬಲ್ ಅಲ್ಲ. ಮಿಕ್ಕಿದವ್ರಿಗೆ ಏನೂ ತೊಂದರೆ ಆಗೋದಿಲ್ಲ. ಅದಕ್ಕೋಸ್ಕರವಾಗಿ ತುಂಬಾ ಜನರಿಗಿರ್ತಕ್ಕಂತಹ ಡೌಟು, ಯಾವ ರೀತಿಯಾದಂತಹ ಜ್ಯೋತಿಷ್ಯ ಕೇಳಬೇಕು, ಯಾರನ್ನು ಕೇಳಬೇಕು, ಆಡಂಬರ ಇದ್ದ ಜ್ಯೋತಿಷ್ಯನ ಕೇಳಬೇಕಾ? ನೋ, ನೆವರ್, ಬೇಕಿಲ್ಲ. ನಾವು ತುಂಬಾ ನಾರ್ಮಲ್ ಲೈಫಲ್ಲಿ ಬದುಕಿದ್ರೆ ಬಹಳ ಬೇಗ ರಿಸಲ್ಟ್ ಸಿಗತ್ತೆ. ವಾಮ ಮಾರ್ಗ ಹುಡ್ಕೊಂಡಾಗ ಶಾರ್ಟ್ ಕಟ್ ಹುಡ್ಕೊಳಕ್ ಹೋದ್ರೆ ನಮಗೆ ರಿಸಲ್ಟು ನಮ್ಮ ಫೇವರೇಬಲ್ ಆಗಿ ಬರೋದಿಲ್ಲ. ಶಾರ್ಟ್ ಕಟ್ ಬೇಡ ನಮಗೆ, ನಾವು ನಿಧಾನ ಆದ್ರೂ ಪರವಾಗಿಲ್ಲ, ಲೇಟೆಸ್ಟ್ ಲೇಟ್ ಆಗಿ ಬಂದ್ರು ಲೇಟೆಸ್ಟ್ ಆಗಿರೋಣ ಅನ್ನುವಂತಹ ಯೋಚನೆಯಲ್ಲಿರಿ. ಆವಾಗ ಒಳ್ಳೆಯ ರಿಸಲ್ಟ್ ನಿಮ್ಗೆ ಸಿಗತ್ತೆ, ಒಳ್ಳೆಯ ಫಲವನ್ನು ಅಪೇಕ್ಷೆ ಪಡ್ಬೋದು. ನಾರ್ಮಲ್ ಜ್ಯೋತಿಷ್ಯ ಇರುತ್ತೆ, ನಾರ್ಮಲ್ ಪ್ರಿಡಿಕ್ಷನ್ಸ್ ಇರುತ್ತೆ, ನಾರ್ಮಲ್ ನಿಮ್ಮ ಜೀವನದಲ್ಲಿ ನಡೀತಕ್ಕಂತಹ ಎಕ್ಸಾಂಪಲ್ಸ್ಗಳನ್ನ ಕೊಡ್ತೇವೆ. ಸೊ ಹಾಗಾಗಿ ನಮ್ಮ ಜ್ಯೋತಿಷ್ಯ ಕಾರ್ಯಕ್ರಮ ನಿಮ್ಗೆ ಇಷ್ಟವಾಗತ್ತೆ ಅನ್ನುವಂಥದ್ದನ್ನ ಭಾವಿಸ್ತೇನೆ. ನೆಗೆಟಿವ್ ಕಮೆಂಟ್ ಮಾಡ್ತಕ್ಕಂಥವ್ರಿಗೆ ಏನಾದರೂ ಉತ್ತರ ಕೊಡ್ತೀರಾ ಗುರುಗಳೇ ಅಂತ ಕೇಳಿದ್ರೆ, ನೋಡಿ, ನೆಗೆಟಿವ್ ಕಮೆಂಟ್ ಮಾಡ್ತಕ್ಕಂಥವ್ರು ಅಲ್ಲೇ ಇರ್ತಾರೆ, ಅವ್ರನ್ನ ಯಾರು ತಿದ್ದಕ್ಕಾಗೋದಿಲ್ಲ. ಯಾಕೆ ಅಂತಂದ್ರೆ ಅವ್ರ ಮನಸ್ಥಿತಿಗಳೇ ಹಾಗೆ. ನಾವು ನಮ್ಮನ್ನ ಹೇಗೆ ನೋಡ್ಕೊಳ್ಬೇಕು ಅಂತಂದ್ರೆ, ನಾವು ಮತ್ತೊಬ್ಬರನ್ನ ನೋಡೋದು ತಪ್ಪು ಅಂತಲ್ಲ, ಆದರೆ ಮತ್ತೊಬ್ಬರು ಏನು ತಪ್ಪು ಮಾಡಿದ್ದಾರೋ ಆ ತಪ್ಪುಗಳನ್ನ ನಾವು ಮಾಡಬಾರ್ದು. ಮತ್ತೊಬ್ಬರು ಯಾವ ರೀತಿಯಲ್ಲಿ ಬೆಳೆದಿದ್ದಾರೋ ಆ ರೀತಿಯಲ್ಲಿ ನಾವು ಬೆಳಿತೀವಿ ಅನ್ನುವಂಥದ್ದನ್ನ, ಅಥವಾ ನಾನು ಬೆಳಿಬೇಕು ಅನ್ನುವಂಥದ್ದನ್ನ ಯೋಚನೆ ಮಾಡಬೇಕು. ಮತ್ತೊಬ್ಬರ ಜೊತೆಗೆ ಸೆಲ್ಫಿ ತಗೊಂಡು ಹಾಕೊಂಡ್ರೆ, ಸ್ಟೇಟಸ್ ಅಲ್ಲಿ ಹಾಕೊಂಡ್ರೆ ನಮ್ಮ ಸ್ಟೇಟಸ್ ವೃದ್ಧಿ ಆಗೋದಿಲ್ಲ. ಅವ್ರು ದೊಡ್ಡವರು ಅಂತ ನಾವು ಮತ್ತೊಮ್ಮೆ ಪ್ರೂವ್ ಮಾಡಿ ತೋರಿಸಿದಾಗ ಆಗತ್ತೆ. ಯಾರೋ ಬಂದು ನಮ್ಮ ಹತ್ರಕ್ಕೆ ಸೆಲ್ಫಿ ಕೇಳೋ ರೇಂಜಿಗೆ ನಾವು ಬೆಳಿಬೇಕು. ಇದು ಹೋಪ್ ನಿಮ್ಗೆ ಅರ್ಥವಾಗಿದೆ ಅಂತ ನಾನು ಭಾವಿಸ್ತೇನೆ. ಯಾವತ್ತೂ ಮತ್ತೊಬ್ಬರನ್ನ ನಾವು ಕಂಪೇರ್ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು. ನೋಡಿದ್ರೆ ಒಳ್ಳೆ ರೀತಿಯಲ್ಲಿ ಅವರ ರೀತಿಯಲ್ಲಿ ಬೆಳಿಬೇಕು ಅನ್ನುವಂಥದ್ದನ್ನ ಯೋಚನೆ ಮಾಡ್ತಾ ಹೋಗ್ಬೇಕು. ಹಾಗಾಗಿ ಜ್ಯೋತಿಷ್ಯಕ್ಕೆ ದೊಡ್ಡ ಆಡಂಬರ ಬೇಕಿಲ್ಲ, ದೊಡ್ಡ ಕಚೇರಿ ಬೇಕಿಲ್ಲ, ಇಲ್ಲದೆ ಹೋಗಿರ್ತಕ್ಕಂತಹ ಬಿಲ್ಡಪ್ಗಳು ಬೇಕಿಲ್ಲ, ದೊಡ್ಡ ದೊಡ್ಡ ತಮ್ಮನೇಲ್ಗಳು ಬೇಕಿಲ್ಲ, ಆಗದೇ ಇರ್ತಕ್ಕಂತಹ ತಮ್ಮನೇಲ್ಗಳು ಬೇಕಿಲ್ಲ. ಸೊ ಇದೆಲ್ಲವೂ ಕೂಡ ಜ್ಯೋತಿಷ್ಯ ಅನ್ನುವಂಥದ್ದು ಒಂದು ಸಿದ್ಧವಿದ್ಯೆ. ಅನುಷ್ಠಾನ ಇದ್ರೆ, ಉತ್ತಮವಾದಂತಹ ಯೋಚನೆಗಳು, ಉತ್ತಮವಾದಂತಹ ಜೀವನ ಶೈಲಿ ಇದ್ರೆ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ನಿಮ್ಗೆ ಸಿಗತ್ತೆ, ಎಲ್ಲರಿಗೂ ಸಿಗತ್ತೆ ಅನ್ನುವಂತಹ ಪ್ರಾರ್ಥನೆ ಮಾಡ್ತಾ, ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಏನಾದರೂ ಪ್ರಶ್ನೆಗಳಿದ್ರೆ ಕೆಳಗಡೆ ನನ್ನ ನಂಬರ್ ಇದೆ, ನೇರವಾಗಿ ಕರೆ ಮಾಡಿ ಬಂದು ಭೇಟಿ ಮಾಡಿ ಅನ್ನುವಂತಹ ಮಾತನ್ನು ಹೇಳ್ತಾ ಮಕರ ರಾಶಿ ಜೂನ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.